ಮಾನವೀಯತೆ ಮೆರೆದ ಪೊಲೀಸ್, ವಯೋವೃದ್ಧನ ರಕ್ಷಣೆ. ಬಂಗಾರಪೇಟೆ ಮತ್ತು ಕೋಲಾರದ ಮುಖ್ಯ ರಸ್ತೆಯ ಎಸ್ಎನ್ ಸಿಟಿ ಬಳಿ ಅಪರಿಚಿತ ವಯೋವೃದ್ಧ ಆಹಾರ ನೀರು ಇಲ್ಲದೆ ಅನಾಥವಾಗಿ ಮಲಗಿರುವುದನ್ನು ಗಮನಿಸಿದ ಸಿಬ್ಬಂದಿ ಅಸ್ಲಾಂ ಪಾಷಾ ಮತ್ತು ಶ್ರೀನಿವಾಸ್ ಅವರು ವಯೋವೃದ್ಧನನ್ನ ರಕ್ಷಿಸಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಕೊಡಿಸಿದ ಮಾನವೀಯತೆ ಮೆರೆದ ಪ್ರಸಂಗ ನಡೆದಿದೆ. ಪೊಲೀಸರ ಈ ಕಾರ್ಯಾಚರಣೆಗೆ ಸಾರ್ವಜನಿಕ ವಲಯದಲ್ಲಿ ಪ್ರಶಂಸೆಗೆ ಪಾತ್ರವಾಗಿದೆ. ಈ ಸಂದರ್ಭದಲ್ಲಿ ಮಾತನಾಡಿದ ಬಿಜೆಪಿ ಎಸ್ಸಿ ಮೋರ್ಚಾ ಕಾರ್ಯಕಾರಿ ಸಮಿತಿ ಸದಸ್ಯ ಮಧುಸೂದನ್ ಮಾತನಾಡಿ, ಪೊಲೀಸ್ ಇಲಾಖೆ ಅತ್ಯಂತ ಜವಾಬ್ದಾರಿಯುತವಾಗಿ ತನ್ನ ಕರ್ತವ್ಯವನ್ನ ನಿರ್ವಹಿಸಿದೆ. ಆ ಮೂಲಕ ವಯೋವೃದ್ಧನ ರಕ್ಷಣೆಗೆ ನಿಂತಿರುವುದು ಅವರ ಬದ್ಧತೆಯ ಪ್ರತೀಕವಾಗಿದೆ. ಸಿಬ್ಬಂದಿಯಾದ ಅಸ್ಲಂ ಪಾಷಾ ಮತ್ತು ಶ್ರೀನಿವಾಸ್ ಅವರಿಗೆ ಅಭಿನಂದನೆಗಳು ಎಂದು ತಿಳಿಸಿದರು.
ಆನಂದ್ ಅವರು ಈ ವಿಡಿಯೋವನ್ನು ಸೋಷಲ್ ಮೀಡಿಯಾದಲ್ಲಿ ಹಾಕಿದರು. ಅದರಿಂದ ಅವ್ರಿಗೂ ನನ್ನ ಧನ್ಯವಾದಗಳು. ಆನಂದ್ ಅವರು ಈ ವಿಡಿಯೋವನ್ನು ಸೋಷಲ್ ಮೀಡಿಯಾದಲ್ಲಿ ಹಾಕಿದರು. ಅದರಿಂದ ಅವ್ರಿಗೂ ನನ್ನ ಧನ್ಯವಾದಗಳು.
Hey there. Subscribe to my channel.